ಮುದ್ರ ಮಾಧ್ಯಮದ ಎಲ್ಲ ವರದಿಗಾರರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮ ಎಲ್ಲರಿಗೂ ಸ್ವಾಗತವನ್ನು ಮಾಡ್ತೇನೆ. ಇವತ್ತು ದಿನಾಂಕ 22/11/2024ರಂದು ದಾಸರ ಶ್ರೇಷ್ಠ ದಾಸರ ಎಲ್ಲರಲ್ಲಿ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮದ ರೂಪುಪ್ರವೇಶವನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಕಾರ್ಯಕ್ರಮಗಳನ್ನು ನಡೆಸಬೇಕು, ಅದೇನೇನು ವ್ಯವಸ್ಥೆಗಳ ಬಗ್ಗೆ ನಮ್ಮ ನೇತೃತ್ವವನ್ನು ವಹಿಸಿರುವಂಥ ವಿಜಯ ಮಾತೇಶ್ ಗದ್ದನಕೇರಿ ಅವರು ಅದನ್ನು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಂದುವರಿಸ್ತಾರೆ. ಅದಕ್ಕೆ ಮಾಧ್ಯಮದ ಸ್ನೇಹಿತರಿಗೆ ಆ ಕಾರ್ಯಕ್ರಮಕ್ಕೆ ತಾವು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ಕೂಡ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಮುಂದೆ ನಮ್ಮ ವಿಜಯ ಮಾತೇಶ್ ಗದ್ದನಕೇರಿ ಅವರು ಅದ್ರ ಬಗ್ಗೆ ಹೇಳ್ತಾರೆ. ಯಾವುದೇ ಒಂದು ಜಯಂತಿ ನಡೀಲಿ, ವೀರ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ರಾಣಿ ಚೆನ್ನಮ್ಮ ಆಗಿರ್ಬೋದು, ಹೇಮರೆಡ್ಡಿ ಮಲ್ಲಮ್ಮ ಆಗಿರ್ಬೋದು, ಮತ್ತು ಮಹರ್ಷಿ ವಾಲ್ಮೀಕಿಯವರಾಗಿರ್ಬೋದು, ಟಿಪ್ಪು ಸುಲ್ತಾನ್ ಅವರಾಗಿರ್ಬೋದು, ಈ ರೀತಿ ಜಯಂತ್ಯೋತ್ಸವವನ್ನು ಎಲ್ಲರೂ ಕೂಡಿ ಆಚರಣೆ ಮಾಡಬೇಕು ಅನ್ನೋದು ಒಂದು ಉದ್ದೇಶ. ಆ ನಿಟ್ಟಿನಲ್ಲಿ ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಕ ಹಂತದಲ್ಲಿ ಏನು ಇವತ್ತು ತಾಲೂಕಾ ಆಡಳಿತದ ವತಿಯಿಂದ ಇದು ಒಂದು ಸರ್ಕಾರಿ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಒಂದು ಕಡೆ ಮೂರ್ತಿ ಅನಾವರಣ, ಇನ್ನೊಂದು ಕಡೆ ಕನಕದಾಸರ ಜಯಂತ್ಯೋತ್ಸವವನ್ನು ಇವತ್ತು ವಿಶೇಷವಾಗಿ ಗ್ರಾಮೀಣ ಮಟ್ಟದಲ್ಲಿ ಇದನ್ನ ಚಿಲ್ಲಾಪುರ ಗ್ರಾಮಕ್ಕೆ ಯಾಕೆ ಒಯ್ತೀವಿ, ಚಿಲ್ಲಾಪುರ ಗ್ರಾಮದ ವಿಶೇಷತೆ ಏನು ಅಂದ್ರೆ, ಚಿಲ್ಲಾಪುರ ಗ್ರಾಮದಲ್ಲಿ ಈಗಾಗಲೇ ನಮ್ಮ ಆ ಭಾಗದ ಮುಖಂಡರು, ಹಾಲುಮತ ಸಮಾಜದ ಮುಖಂಡರು, ಎಲ್ಲ ಹಿರಿಯರು ಅವರ ಒಂದು ಸಂಕಲ್ಪ ಇತ್ತು, ಏನು ಒಂದು ಕಂಚಿನ ಮೂರ್ತಿಯನ್ನ ಅಲ್ಲಿ ಸ್ಥಾಪನೆ ಮಾಡಿ ಅನಾವರಣಗೊಳಿಸಬೇಕು ಅನ್ನೋದು ಒಂದು ಕನಸಾಗಿತ್ತು. ಆ ಕನಸನ್ನು ನನಸು ಮಾಡೋದ್ರ ಜೊತೆಗೆ ಈ ಆಚರಣೆಗಳನ್ನ ವಿಶೇಷವಾಗಿ ಎಲ್ಲ ಸಮುದಾಯಗಳು ಒಳಗೊಂಡು ಆಚರಣೆಯನ್ನ ಮಾಡಬೇಕು ಅಂದಾಗ ಒಂದು ಅರ್ಥಪೂರ್ಣವಾದ ಸಭೆ ಆಗಾಗುತ್ತೆ. ಯಾಕಂದ್ರೆ ಯಾರಿಗೇ ಆಗಲಿ, ನಾವು ಯಾರೇ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ಬೋದು, ಇವತ್ತು ಪ್ರವಾದಿಗಳಾಗಿರ್ಬೋದು, ಅನೇಕ ಈ ದೇಶವನ್ನ, ಈ ಸಮಾಜವನ್ನ ಸುಧಾರಣೆ ಮಾಡಿದಂಥ ಮಹಾಪುರುಷರ ಒಂದು ಜಯಂತ್ಯೋತ್ಸವನ್ನ ಒಂದು ಅರ್ಥಪೂರ್ಣವಾಗಿ ಮಾಡಬೇಕು ಅನ್ನೋ ಒಂದು ವಿಶೇಷ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಗ್ರಾಮೀಣ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೇವೆ. ಚಿಲ್ಲಾಪುರ ಗ್ರಾಮ ಕೊಟ್ಟ ಕೊನೆಯ ಹಳ್ಳಿ, ನನ್ನ ಮತಕ್ಷೇತ್ರದ ಕೊನೆಯ ಹಳ್ಳಿ, ಆ ಒಂದು ಕಡೆಭಾಗ ಇರುವಂತಹ ಈ ಹಳ್ಳಿಯಲ್ಲಿ ಮತ್ತು ಮುಂಬರುವ ಜಯಂತಿಗಳು ಕೂಡ ನಾವು ಗ್ರಾಮೀಣ ಮಟ್ಟದಲ್ಲೇ ಆಚರಣೆ ಮಾಡಬೇಕು. ತಾಲೂಕಾ ಮಟ್ಟದಲ್ಲಿ ಸಹಜವಾಗಿ ತಹಸೀಲ್ದಾರ್ ಕಚೇರಿಯಲ್ಲಿ ಭಾವಚಿತ್ರವನ್ನು ಇಟ್ಟು ಪೂಜೆ ಮಾಡಿ ಅಲ್ಲಿ ಕೇವಲ ಒಂದು ಪೂಜೆ ಸಲ್ಲಿಸೋದ್ರ ಮುಖಾಂತರ ಆಚರಣೆ ಮಾಡ್ತಾ ಇತ್ತು. ಅದನ್ನು ಬದಲಾಯಿಸಿ ಇದು ಒಂದು ವಿಶೇಷ ಆಚರಣೆಯನ್ನಾಗಿ ಇನ್ನು ಮುಂದೆ ನಾವು ಗ್ರಾಮೀಣ ಮಟ್ಟದಲ್ಲಿ ಕೂಡ ಇದನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಹೊಂದಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ನಾನು ಸಮಸ್ತ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಯಾವುದೇ ಪಕ್ಷದ ಅಡಿಯಲ್ಲಿ ನಾವು ಮಾಡ್ತಾ ಇಲ್ಲ. ತಾಲೂಕು ಆಡಳಿತ ಒಂದು ಆಚರಣೆ ಇದೆ, ಆದರೆ ಹಾಲು ಮತ್ತು ಸಮಾಜದ ಒಳಗೊಂಡು ಮತ್ತು ಎಲ್ಲ ಸಮುದಾಯಗಳ ಒಳಗೊಂಡು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ನಾನು ಎರಡೂ ತಾಲೂಕಿನ ಸಮಸ್ತ ಜನತೆಗೆ, ಸಮುದಾಯದ ಎಲ್ಲ ಮುಖಂಡರುಗಳಿಗೆ, ತಾಯಂದಿರಿಗೆ, ಯುವಕರಿಗೆ ಈ ಸಂದರ್ಭದಲ್ಲಿ ನಾವು ಆಹ್ವಾನವನ್ನು ಕೊಡ್ತೇನೆ. ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಒಂದು ಕನಕದಾಸರ ಒಂದು ಪವಿತ್ರವಾದ ಜಯಂತ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡೋಣ.
ಮಾನ್ಯ ಶಾಸಕರು ಈ ಕಾರ್ಯಕ್ರಮದ ಔಚಿತ್ಯವನ್ನು ಮತ್ತು ಜಯಂತಿಗಳು ಹೇಗೆ ಅರ್ಥಪೂರ್ಣವಾಗಿರಬೇಕು, ಹೇಗೆ ಜಾತ್ಯತೀತವಾಗಿರ್ಬೇಕಂದ್ರೆ ಮಹಾಪುರುಷರ ಜಯಂತಿಗಳು ಈ ರೀತಿ ಹೊಸತನದಿಂದ ಕೂಡಿರಬೇಕು ಅನ್ನೋ ಉದ್ದೇಶದಿಂದ ಈ ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಹೊಸತನವನ್ನು, ಹೊಸ ಉದ್ದೇಶವನ್ನು ಯಾರಾದರೂ ರೂಪಿಸ್ತಾ ಇದ್ರೆ ಅದು ನಮ್ಮ ಮಾನ್ಯ ಶಾಸಕರು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಕನಕ ಜಯಂತಿಯಿಂದನೇ ಈ ಹೊಸತನ ಆರಂಭ ಆಗಲಿ ಅನ್ನುವಂಥ ಉದ್ದೇಶಕ್ಕೆ ತಾಲೂಕಾ ಮಟ್ಟಕ್ಕೆ ಸೀಮಿತವಾಗಿದ್ದಂಥ ಜಯಂತಿಗಳನ್ನು ಹಳ್ಳಿಗಳ ಮಟ್ಟಕ್ಕೆ ಕರೆದೊಯ್ದಿತ್ತು ಮೊದಲನೇ ಉದ್ದೇಶ ಸಾಹೇಬರದು. ಎರಡನೇದಾಗಿ ಜಾತ್ಯತೀತವಾಗಿರಬೇಕು. ಇವತ್ತು ಕನಕರನ್ನು ನಾವು ಆರಾಧಿಸುವುದೇ ಜಾತ್ಯತೀತ ಕನಕರು. ಕನಕರಂದ್ರೆ ಜಾತ್ಯತೀತತೆ, ಕನಕರಂದ್ರೆ ಕುಲರಹಿತ ವ್ಯಕ್ತಿ ಅಂತ ನಾವು ಮಾತಾಡ್ತೀವಿ. ಆ ಕನಕ ಜಯಂತಿಯ ಆರಂಭದಿಂದಲೇ ಇಂಥ ಹೊಸತನ ಆರಂಭ ಆಗಲಿ ಅನ್ನೋ ಉದ್ದೇಶಕ್ಕೆ ವಿಶೇಷವಾಗಿ ಗುಡೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಸರ್ವ ಸಮುದಾಯಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನ ಅತ್ಯಂತ ನಿರ್ಲಕ್ಷಿತ ಗ್ರಾಮ, ಕೊನೆಯ ಹಳ್ಳಿ ಅದು. ಅತ್ಯಂತ ನಿರ್ಲಕ್ಷಿತ ಅಂದ್ರೆ ಸಣ್ಣ ಗ್ರಾಮ ಮತ್ತು ಯಾವುದೇ ಶ್ರೀಮಂತರು ಇರುವಂಥ ಗ್ರಾಮ ಅಲ್ಲ, ಏನಲ್ಲ, ಅಂಥ ಗ್ರಾಮಕ್ಕೆ ಒಂದು ಜವಾಬ್ದಾರಿಯನ್ನು ಕೊಟ್ಟು ಅವರು ಎಲ್ಲ ಹಿರಿಯರು ಇಲ್ಲಿ ಬಂದಾರ, ಆ ಹಳ್ಳಿಯಲ್ಲಿ ಆಚರಿಸಬೇಕು ಅನ್ನೋ ಉದ್ದೇಶಕ್ಕೆ ಅಲ್ಲಿ ಮಾಡಿದರು. ಅದ್ರ ಜೊತೆ ನಮ್ಮ ಉದ್ಘಾಟಕರಾಗಿ ಆಗಮಿಸಿರುವಂಥ HY ಮೇಟಿ ಸಾಹೇಬರನ್ನ ಆಹ್ವಾನಿಸಿದ ಉದ್ದೇಶ ಆಗಲಿ ಅಥವಾ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡುವಲ್ಲಿ ಆಗಮಿಸ್ತಾ ಇರುವಂಥ ನಮ್ಮ ಕುಷ್ಟಗಿಯ ಶಾಸಕರಾದಂಥ ಮಾನ್ಯ ಶ್ರೀ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಇಲ್ಲಿ ಬರುವಂಥ ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕ್ರಮ ಪಕ್ಷಾತೀತ ಅನ್ನುವ ಒಂದು ಸಂದೇಶ ಅಡಗಿದೆ. ಅದೇ ರೀತಿ ಪಕ್ಷಾತೀತವಾಗಿ ನಮ್ಮ ಮತಕ್ಷೇತ್ರದ ಕೆಲವು ಧುರೀಣರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕನಕದಾಸರ ಶಕ್ತಿ ಇದೆ, ಯಾಕಂದ್ರೆ ಎಲ್ಲರನ್ನ ಅಪ್ಪಿಕೊಳ್ಳುವಂಥ ಸಂಸ್ಕೃತಿಯನ್ನು ಈ ಕನಕದಾಸರಿಂದ ಆರಂಭ ಮಾಡಬೇಕನ್ನುವಂಥ ಉದ್ದೇಶ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ತಾವು ಅಧ್ಯಕ್ಷರಂತ ಅವ್ರು ಹೇಳ್ಕೊಳ್ಳಿಲ್ಲ. ಇಡೀ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾನ್ಯ ಶಾಸಕರು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರವರು ವಹಿಸ್ತಾರೆ. ಅದರ ಜೊತೆ ಮುಖ್ಯ ಅತಿಥಿಗಳಾಗಿ ಈಗಾಗಲೇ ಅವರು ಪ್ರಸ್ತಾಪ ಮಾಡಿದ ಹೆಸರುಗಳ ಜೊತೆ ನಮ್ಮ ಗುಡೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸಮುದಾಯಗಳು, ನಾನು ಹೆಸರಿಸ್ತಾ ಹೋದರೆ ಯಾವ ಸಮಾಜವನ್ನು ಅಲ್ಲಿ ಏನು ಕಡೆಗಣಿಸಿಲ್ಲ. ಒಂದು ಪಂಚಮಸಾಲಿ ಸಮುದಾಯದಿಂದ ಹಿಡಿದುಕೊಂಡು ಒಂದು ಹೆಳವ ಸಮಾಜದವರೆಗೆ ಅತ್ಯಂತ ಸಣ್ಣ ಸಂಖ್ಯೆಯಲ್ಲಿರುವಂಥ ಸಮಾಜವನ್ನು ಕೂಡ ಅಲ್ಲಿ ಪರಿಗಣಿಸಿದ್ದೀವಿ. ಯಾಕಂದರೆ ಎಲ್ಲರೂ ಒಂದು ವೇದಿಕೆ ಮೇಲೆ ಕೂತ್ಕೊಂಡು ಕನಕದಾಸರ ಜಯಂತಿಯನ್ನು ಮಾಡಿದ್ರೆ ಕನಕದಾಸರಿಗೆ ನಿಜವಾದ ಗೌರವ ಸಲ್ಲುತ್ತನ್ನುವಂಥ ಒಂದು ಉದ್ದೇಶ ಅಷ್ಟೇ. ಇದರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶ ಅಂತೂ ಖಂಡಿತ ಇಲ್ಲ.